ಎಸ್, ಇನ್ನು ಐತಿಹಾಸಿಕ ಸುಪ್ರಸಿದ್ಧ ಶಿವನ ದೇವಸ್ಥಾನಕ್ಕೆ ಈಗ ಜಲ ದಿಗ್ಬಂಧನವಾಗಿದೆ. ಹೌದು, Bhalki ತಾಲೂಕಿನ ಕಟ್ಟಿ ತೂಗಾಂವ್ ಗ್ರಾಮದಲ್ಲಿರುವಂತಹ ಶಿವನ ದೇವಸ್ಥಾನ ಇದಾಗಿದೆ. ಬೀದರ್ನಾದ್ಯಂತ ಧಾರಾಕಾರ ಮಳೆ ಹಿನ್ನೆಲೆ ಭರ್ತಿಯಾಗಿದೆ ಕಾರಂಜಾ ಜಲಾಶಯ. ಕಾರಂಜಾ ಡ್ಯಾಂನಿಂದ ಮಾಂಜ್ರಾ ನದಿಗೆ 3700 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಮಾಂಜ್ರಾ ನದಿ ಪಕ್ಕದಲ್ಲಿರೋ ಐತಿಹಾಸಿಕ ಶಿವನ ದೇವಾಲಯ ಶ್ರೀ ಮಲ್ಲಿಕಾರ್ಜುನ ದೇವಾಲಯ ಈಗ ಜಲಾವೃತಗೊಂಡಿದೆ. ಸಂಪೂರ್ಣ ಜಲಾವೃತವಾದ ದೇವಸ್ಥಾನ ದೂರದಿಂದಲೇ ಕೈ ಮುಗಿಯುತ್ತಿದ್ದಾರೆ ಭಕ್ತರು. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ದೇವಸ್ಥಾನದ ಒಳಗೆ ಹೋಗಿ ದೇವರ ದರ್ಶನವನ್ನ ಪಡೀತಿದ್ರು ಸುತ್ತಮುತ್ತಲಿನ ಊರಿನ ಭಕ್ತರು. ಆದರೆ ಅಪಾರ ಪ್ರಮಾಣದಲ್ಲಿ ಮಳೆ ನೀರು ಸಂಗ್ರಹವಾದ ಹಿನ್ನೆಲೆ ದೇವಸ್ಥಾನದ ಸುತ್ತಲೂ ಈಗ ನೀರೇ ನೀರು ಆವರಿಸಿಕೊಂಡಿದೆ. ಇದರ ಹಿನ್ನೆಲೆ ದೇವಸ್ಥಾನದ ಬಹುತೇಕ ಭಾಗ ಈಗ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಈಗ ಜಲಾವೃತಗೊಂಡ ಹಿನ್ನೆಲೆ ಶಿವನಿಗೆ ಕೈ ಮುಗಿದು ಹಿಂತಿರುಗುತ್ತಿದ್ದಾರೆ ನೂರಾರು ಭಕ್ತರು.